ಝೋನಿಗೆ ಕಳಿಸ್ತಾರೆ, ಝೋನಿಂದ ನಮಗೆ ಬರುತ್ತೆ.
ಇದು ಬೆಂಗಳೂರಿನ ಡೆತ್ ಆಡಿಟ್ ರಿಪೋರ್ಟ್. ಇಮ್ಯಾಜಿನ್ ಕರ್ನಾಟಕದ ಮೂವತ್ತೊಂದು ಜಿಲ್ಲೆ, ಎಲ್ಲಾ ಜಿಲ್ಲೆಯ ಡೆತ್ ಆಡಿಟ್ ರಿಪೋರ್ಟ್ ಬಂದ್ರೆ ಯಾವ್ಯಾವ ಸಂಖ್ಯೆ ಗ್ಯಾರಂಟಿ, ಸಾಯಿ ಸತ್ತವರ ಸಂಖ್ಯೆ ಐವತ್ತು ಸಾವಿರ ಅಂತೂ ಗ್ಯಾರಂಟಿ ದಾಟುತ್ತೆ ಅನ್ಸುತ್ತೆ. Let's move on. Lorry auto ಡಿಕ್ಕಿ ಆಯಿತು, ಮೂವರು ಸಾವನ್ನಪ್ಪಿದ್ದಾರೆ. ಎರಡೂವರೆ ತಿಂಗಳ ಗಂಡು ಮಗು ಸೇರಿ ಮೂವರು ಸಾವನ್ನಪ್ಪಿರೋ ಘಟನೆ ನಡೀತು. Breaking news. ಮೂವರು ಸಾವನ್ನಪ್ಪಿದ್ದಾರೆ, ಆರು ಜನರಿಗೆ ಗಾಯ ಆಗಿದೆ. ಅವರನ್ನ ಜಿಲ್ಲಾಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇದು Yadagiri ನಗರದ ಹೊರಭಾಗದಲ್ಲಿ ನಡೆದಿರುವಂತಹ ಅಪಘಾತ. ಮುದ್ನಾಳ್ ಕ್ರಾಸ್ ಹತ್ರ ನಡೆದಿದೆ ಈ ಅಪಘಾತ. ಮುಂಬೈನಿಂದ ಬಂದು ಊರಿಗೆ ಆಟೋದಲ್ಲಿ ಹೋಗ್ತಾ ಇದ್ರು. ಅಯ್ಯೋ, ಮುಂಬೈಯಿಂದ ಬಂದಿದ್ದಾರೆ Yadagiri ಗೆ, ಅಲ್ಲಿಂದ ಆಟೋದಲ್ಲಿ ಹೋಗ್ತಾ ಇದ್ರು. ಆ ಕಡೆ ಟಮ್ ಟಮ್ ಅಂತಾರೆ. ಮೃತರು ಕಂಚಗಾರಹಳ್ಳಿ ತಾಂಡಾದ ನಿವಾಸಿಗಳು, ಲಕ್ಷ್ಮಣ ಹೊಸಪೇಟ ತಾಂಡಾ ನಿವಾಸಿಗಳು. ಜಯರಾಮ್ ಸಾವು, ಎರಡೂವರೆ ತಿಂಗಳ ಗಂಡು ಮಗು ಕೃಷ್ಣ ಅಂತ, ಅದು ಕೂಡ ಸಾವನ್ನಪ್ಪಿದೆ. ಕಲಬುರಗಿಯಿಂದ Yadagiri ಕಡೆ ತೆರಳುತ್ತಾ ಇದ್ದು ಲಾರಿ, ಆಟೋಗೆ ಲಾರಿ ಡಿಕ್ಕಿ ಆಯಿತು. ಒಂದು ಭೀಕರ ಅಪಘಾತ. ಸ್ಥಳಕ್ಕೆ Yadagiri ಸಂಚಾರಿ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ನಡೆಸ್ತಾ ಇದ್ದಾರೆ. ಮೂವರ ಸಾವು, ಆರು ಜನ ಜಿಲ್ಲಾಸ್ಪತ್ರೆಗೆ ದಾಖಲು.
ಇಲ್ಲ, ಅದು ಏನಾಗಿಲ್ಲ ಸರ್ ಅವನು.
ಛಿದ್ರ ಛಿದ್ರ ಆಗೋಗಿದೆ ದೇಹ. ಒಂದು ದೊಡ್ಡ ಒಂದು ಲಾರಿ ಆಟೋಗೆ ಡಿಕ್ಕಿ ಆದರೆ ಇನ್ನೇನಾಗುತ್ತೆ? ಛೇ, ಮುಂಬೈಯಿಂದ ಬಂದರು, ಅಲ್ಲಿಂದ ಊರ ಕಡೆ ಹೋಗ್ತಾ ಇದ್ರು ಆಟೋದಲ್ಲಿ. ಲಾರಿ ಆಟೋ ಡಿಕ್ಕಿ. ಅಯ್ಯಯ್ಯೋ, ಆಟೋ ಅಂತೂ ಈ ಮಟ್ಟಕ್ಕೆ ಎಫೆಕ್ಟ್ ಆಗಿದೆ ಅಂದರೆ ಆಟೋದಲ್ಲಿ ಕೂತಿರೋರು.
ಅವ ಅದ್ರಾಗ ಏನ್ರ ಅದ್ರಾಗ ಏನ್ ಆಗ್ಯಾನ ಏನ್ ಮೇಡಮ್? ಇಲ್ಲ, ಅದು ಏನಾಗಿಲ್ಲ ಸರ್ ಅವನು.
ಹೊಡಿಕೆ ನಿಗಳೇನಿ.
ಹ್ಯಾಂಡಲ್ ಕಟ್ ಮಾಡಿ ಜಗ್ಗಿ.
ಇಲ್ಲ ಸರ್, ಹ್ಯಾಂಡಲ್ ಇಷ್ಟೇ ಇಟ್ಕೊಂಡ್ರೆ ಬರ್ತದೆ.